ಧ್ವೇಷ ಭಾಷಣ ಸಂವಿಧಾನದ ಹಕ್ಕುಗಳಿಗೆ ಸಂಪೂರ್ಣ ವಿರೋಧವಾಗಿದೆ. ಕಾಂಗ್ರೆಸ್ನ ಹಕ್ಕುಗಳನ್ನು ಕಸಿದುಕೊಳ್ಳಲು, ಅಧಿಕಾರ ದುರ್ಬಳಕೆ ಮಾಡಿಕೊಳ್ಳಲು ಸಂಚು ಮಾಡುತ್ತಿದೆ ಎಂದು ಮಾಜಿ ಡಿಸಿಎಂ ಡಾ. Ashwath Narayan ಆರೋಪಿಸಿದರು. ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ದ್ವೇಷ ವಿಧೇಯಕ ಕಾಯ್ದೆ ಇದು ಊರ್ಜಿತವಾಗಲ್ಲ, ಕಾನೂನು ಆಗಲ್ಲ, ಎಮರ್ಜೆನ್ಸಿ ತರೋ ಹೊಸ ರೂಪವಾಗಿದೆ, ಜನರ ವಿರೋಧವಾಗಿದೆ. ಇದನ್ನು ಕಾಂಗ್ರೆಸ್ ಸರ್ಕಾರ ಹಿಂದೆ ಪಡೆಯಬೇಕು. ಒಳ್ಳೆ ಕೆಲಸ ಮಾಡೋದಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಸಾಕಷ್ಟು ಅವಕಾಶ ಇದೆ ಎಂದರು. ಬಿಜೆಪಿ ರಾಜ್ಯಾಧ್ಯಕ್ಷ ನೇಮಕ ವಿಚಾರಕ್ಕೆ ಉತ್ತರಿಸಿದ ಅವರು, ಈಗ ಅಧ್ಯಕ್ಷರು ಇದ್ದಾರೆ, ಯಾವಾಗ ಯಾವಾಗ ನಿರ್ಧಾರ ತೆಗೆದುಕೊಳ್ಳಬೇಕೋ ಆ ಪಕ್ಷ ನಿರ್ಧಾರ ತೆಗೆದುಕೊಳ್ಳುತ್ತದೆ ಎಂದರು.
ಕಾಂಗ್ರೆಸ್ ಸರ್ಕಾರ ದ್ವೇಷ ಭಾಷಣದ ವಿಧೇಯಕವನ್ನೇನು ತರ್ತಿದ್ದಾರೆ, ಇದು ಸಂವಿಧಾನಕ್ಕೆ ಮತ್ತು ನಮ್ಮ ಹಕ್ಕುಗಳಿಗೆ ಸಂಪೂರ್ಣವಾಗಿ ವಿರುದ್ಧವಾಗಿರುವಂಥದ್ದಿದೆ. ಹಕ್ಕುಗಳನ್ನು ಕಸ್ಕೊಳ್ಳುವಂಥದ್ದು, ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಳ್ಳಿಕ್ಕೆ ಮಾಡ್ತಿರುವಂಥ ಒಂದು ಹುನ್ನಾರ ಮತ್ತು ಸಂಚು ಸರ್ಕಾರದ ಅಥವಾ ಕಾಂಗ್ರೆಸ್ ಪಕ್ಷದ ತಪ್ಪುಗಳನ್ನು ಬಯಲಿಗೆಳಿಬಾರ್ದು, ಭಯದ ವಾತಾವರಣ ನಿರ್ಮಾಣ ಮಾಡಬೇಕು ಅನ್ನುವಂಥ ಈ ಸಂಪೂರ್ಣ ಅಧಿಕಾರ ದುರ್ಬಳಕೆಯನ್ನು ಮಾಡಲಿಕ್ಕೆ ಈ ಕಾನೂನು ಏನು ತರ್ತಿದೆ, ಇದು ಊರ್ಜಿತವಾಗಲ್ಲ, ಇದು ಕಾನೂನಿನ ಚೌಕಟ್ಟಲ್ಲಿಲ್ಲ. ಇದೊಂಥರ ಎಮರ್ಜೆನ್ಸಿಯನ್ನ ಒಂದು ಹೊಸ ರೂಪದಲ್ಲಿ ತರುವಂಥ ಒಂದು ಪ್ರಯತ್ನ ಆಗಿದೆ. ಎಮರ್ಜೆನ್ಸಿಯನ್ನ ಒಂದು ಹೊಸ ರೂಪದಲ್ಲಿ ಈ ತರುವಂಥ ಪ್ರಯತ್ನ ಆಗಿದೆ. ಇದು ಕಾನೂನಿಗೆ ಪೂರಕವಾಗಿಲ್ಲ. ಹಾಗಾಗಿ ತಕ್ಷಣ ಸರ್ಕಾರ ಇಂಥ ಜನವಿರೋಧಿ, ಪ್ರಜಾಪ್ರಭುತ್ವ ವಿರೋಧವಾಗಿ, ಸಂವಿಧಾನಕ್ಕೆ ವಿರೋಧವಾಗಿರುವಂಥ ಈ ವಿಧೇಯಕವನ್ನ ಹಿಂದೆ ಪಡಿಬೇಕು ಅನ್ನುವಂಥ ಒತ್ತಾಯವನ್ನ ನಾವು ಮಾಡ್ತೀವಿ.
ವಾಕ್ ಸ್ವಾತಂತ್ರ್ಯ ಹರಣ ಆಗಲ್ವಾ ಇಲ್ಲಿ ಎಲ್ಲೋ?
ಖಂಡಿತ. ಅದಕ್ಕೆ ಹೇಳಿದ್ನಲ್ಲ, ಎಮರ್ಜೆನ್ಸಿನೇ ಹೊಸ ರೂಪದಲ್ಲಿ ಬಂದಿದೆ ಅಂತ ಹೇಳಿದ್ದೀವಿ. ಎಮರ್ಜೆನ್ಸಿನೇ ಮತ್ತೊಮ್ಮೆ ಮರುಕಳಿಸುವಂಥ ಪ್ರಯತ್ನವನ್ನ, ಅಧಿಕಾರ ದುರ್ಬಳಕೆಯನ್ನ ಮಾಡಲಿಕ್ಕೆ ಈ ಕಾಂಗ್ರೆಸ್ ಸರ್ಕಾರ ಹೊರಟಿರುವಂಥದ್ದು ದುರಂತ. ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಬಹಳಷ್ಟು ಅವಕಾಶ ಇದೆ. ಈಗಾಗಲೇ BNSS ನಲ್ಲಿ ಇದಕ್ಕೆಲ್ಲ ಅವಕಾಶ ಇದೆ. ಇದೇನು ಹೊಸದಾಗಿ ತರುವಂಥ IT ಆಕ್ಟ್ಗೂ ವಿರೋಧವಾಗಿದೆ. ಎಲ್ಲ ರೀತಿ ಕಾನೂನಿಗೆ ಪೂರಕವಾಗಿಲ್ಲ, ಸಂಪೂರ್ಣ ವಿರುದ್ಧವಾಗಿರೋದ್ರಿಂದ ಬಹಳ ಸ್ಪಷ್ಟವಾಗಿ ಎಂಥ ವ್ಯಕ್ತಿಗೂ ಎದ್ದು ಕಾಣುವಂಥ ರೀತಿಯಲ್ಲಿ ಕಾನೂನು ತರುವಂಥದ್ದು
ಸರ್, ಈಗ
ಉಪಮುಖ್ಯಮಂತ್ರಿಗಳು ಉತ್ತರ ಪ್ರದೇಶ ಹೇಳ್ತಾರೆ.
ಉತ್ತರ ಪ್ರದೇಶ ಬಿಜೆಪಿ ಅಧ್ಯಕ್ಷರ ಆಯ್ಕೆ ಆಯ್ತು, ಕರ್ನಾಟಕದ ಯಾಕೆ ಆಗ್ತಾ ಇಲ್ಲ?
ಆಗುತ್ತೆ. ಇಲ್ಲೂ ನಮ್ಮಲ್ಲೂ ಎಲ್ಲ ಕಡೆನೂ ಆಗ್ತಿದೆ ಪ್ರಕ್ರಿಯೆ. ಈಗಿದ್ದಾರೆ ಅಧ್ಯಕ್ಷರು,
ಅದೇ ಇವರೇ ಕಂಟಿನ್ಯೂ ಆಗ್ತಾರೆ.
ಅಧ್ಯಕ್ಷರಿದ್ದಾರೆ. ಯಾವಾಗ ಯಾವಾಗ ಏನೇನು ನಿರ್ಧಾರ ತಗೋಬೇಕು ಪಕ್ಷ ತಗೊಳ್ಳೋದು.
Vinod Kolkar, KNN Kannada news, Belagavi.